ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಂತ ಅನ್ಕೊತೀನಿ. ಇವತ್ತು ಮಂಗಳವಾರ. ನಾನು ಬೆಳಗ್ಗೆನ ಈ ವಿಡಿಯೋನ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ಅವಲಕ್ಕಿ ಮಾಡಿದ್ದೆ ಮತ್ತು ಮಧ್ಯಾಹ್ನಕ್ಕೆ ಬ್ಯಾಳಿ ಸಾರು, ಬೆಂಡೆಕಾಯಿ ಪಲ್ಯ ಮತ್ತು ಜೋಳದ ರೊಟ್ಟಿನ ಮಾಡಿದ್ದೆ. 2 ವರ್ಷ ಆತು ನಾನು ಜೋಳದ ರೊಟ್ಟಿ ಮಾಡಲೇ, ಇದು ಫಸ್ಟ್ ಟೈಮ್ ಮಾಡಿದ್ದು. ಹೆಂಗೆ ಬರ್ತೈತೆ ಏನೋ ಅಂದ್ಕೊಂಡಿದ್ದೆ, ಭಾಳ ಅಂದ್ರೆ ಭಾಳ ಮಸ್ತ್ ಬಂದಿತ್ತು ರೊಟ್ಟಿ. ಇವತ್ತಂತೂ ಭಾಳ ಮಸ್ತ್ ಆತು ಮಧ್ಯಾಹ್ನದ ಊಟ. ಇದೆಲ್ಲ ರೆಸಿಪಿನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬರ್ರಿ, ಹಂಗಂದ್ರೆ ಏನೇನೆಲ್ಲ ಮಾಡಿದೆ ನಾನು ಇವತ್ತಂಥೇಳಿ ನಿಮಗೂ ತೋರಿಸ್ತೀನಿ. ಫಸ್ಟ್ ನಾನು ಬ್ಯಾಳಿ ಸಾರಿಗೆ ಏನೇನು ಬೇಕಲ್ಲ ಎಲ್ಲನೂ ಕಟ್ ಮಾಡ್ಕೊಳತ್ತೀನಿ. ಮೆಣಸಿನ್ಕಾಯಿ ಇಡೇದನ್ನು ಹಾಕ್ತೀನಿ 2, ಟೊಮೆಟೊನ ಒಂದ್ರೊಳಗೆ 4 ಭಾಗ ಮಾಡಿ ಇಟ್ಕೋತೀನಿ. ಉಳ್ಳಾಗಡ್ಡಿನ ಹಂಗೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ. ಫಸ್ಟ್ ಸಾರಿಗಿಟ್ಟು ಆಮೇಲೆ ನಾನು ಪಲ್ಯದು ಮಾಡ್ಕೋತೀನಿ. ಟೊಮೆಟೊ ನೋಡ್ಬೋದಿಲ್ಲ, ಭಾಳ ಅಂದ್ರೆ ಭಾಳ ತುಟ್ಟಿ ಆಗ್ಯಾವ. ಸ್ವಲ್ಪ ಸೈಡಿಂದ ಕೆಟ್ಟಿತ್ತು, ಹುಳದು ನೋಡಿಕೊಂಡು ಹುಳದು ಏನೂ ಇರಲಿಲ್ಲ, ಅದಕ್ಕೆ ನಾನು ಕೆಟ್ಟಿದ್ದನ್ನು ತೆಗೆದು ಚಲೋದನ್ನು ಕಟ್ ಮಾಡಿ ಇಟ್ಕೊಂಡೀನಿ. ಚಾ ಕೆಟ್ಟಿತ್ತು, ಚಾನು ರೆಡಿ ಆಯ್ತು. ಚಾ ಕುಡಿದು ತೊಗರಿಬೇಳೆ ಕುದಿಯಾಕ ಇಡಾತೀನಿ. ಒಂದು 2-3 ಹಿಡಿಯಷ್ಟು ತೊಗರಿಬೇಳೆನ ಹಾಕ್ಕೊಂಡೀನಿ. ಹಾಕ್ಕೊಂಡು ಇದನ್ನೇ ಒಂದು 2-3 ಸತ ಸ್ವಚ್ಛಗೆ ತೊಳ್ಕೊತೀನಿ. ಸ್ವಚ್ಛಗೆ ತೊಳ್ಕೊಂಡು ಇದಕ್ಕೆ ಆವಾಗ ಕಟ್ ಮಾಡಿ ಇಟ್ಕೊಂಡಿದ್ದು ಟೊಮ್ಯಾಟೊ, ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿನ ಹಾಕ್ಕೋತೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಇದನ್ನು 2 ಸಿಟಿ ಇಲ್ಲ 3 ಸಿಟಿನ ಹೊಡಿಸ್ಕೊತೀನಿ. ಸಮರ್ಷ ಆಗಲೇ ಎದ್ದು ಬಂದು ದೇವರಿಗೆ ನೈವೇದ್ಯ ಮಾಡಿದ್ದನ್ನು
ಹರ್ಷು,
ಪುಟಾಣಿ ಸಕ್ಕರೆ ತಿನ್ನತಾನ.
ಏನು ತಿನ್ನತಿ?
ಎದ್ದು ಬಂದ್ಗುಟ್ಲೆ ಅಲ್ಲೇ ದೇವರಿಗೆ ನಮಸ್ಕಾರ ಮಾಡಿ ಇದನ್ನು ತಿಂತಾನವ, ಡೈಲಿ
ಪುಟಾಣಿ ಎಲ್ಲಿಟ್ಟಿದ್ದೆ ನಾ ಅದನ್ನು? ಅಲ್ಲಿ ಸ್ವಾಮಿ ಕಡೆ ಇಟ್ಟಿದ್ದೇನೆ.
ತಿಂತಾನ.
ತಿನ್ ತಿನ್ ತಿನ್. ಅಷ್ಟು ತಿಂತಿ? ಏನು ಮಾಡ್ತಿ? ಅಷ್ಟು ಅಷ್ಟು ತಿಂತಿ?
ಸಮರ್ಷ ಆಗಲೇ ಎದ್ದು ಬಂದ. ಎದ್ದು ಬಂದು ದೇವರಿಗೆ ನೈವೇದ್ಯ ಮಾಡಿದ್ದು ಸಕ್ಕರೆ ಪುಟಾಣಿನ ತಿನ್ನಾಕತ್ತಾನ. ನಾನು ಜಾಸ್ತಿ ಸಕ್ಕರೆ ಮತ್ತು ಪುಟಾಣಿನ ನೈವೇದ್ಯ ಮಾಡಿರಂಗಿಲ್ಲ, ಅವ ತಿಂತಾನಂತ ಹೇಳಿ ಸ್ವಲ್ಪ ಹಿಡ್ದಿರ್ತೀನಿ, ಅದನ್ನು ತೊಗೊಂಡು ತಿನ್ನಾಕತ್ತಾನ. ಆ್ಯಪಲ್ ಹಣ್ಣು ಗಿಣ್ಣಿದ್ರೆ ಬೆಳಿಗ್ಗೆ ನಾನು ಕಟ್ ಮಾಡಿ ಕೊಡ್ತೀನಿ ಅವನಿಗೆ. ಆ್ಯಪಲ್ ಇತ್ತು ಮನ್ಯಾಗ, ಅದನ್ನು ಕಟ್ ಮಾಡಿ ಕೊಡಕತ್ತೀನಿ. ಮ್ಯಾಗಿಂದೆಲ್ಲ ಸಿಪ್ಪಿನ ತೆಗೆದುಕೊಂಡು ಅವನಿಗೆ ತಿನ್ನಕ್ಕೆ ಕೊಟ್ಟು ಕುಂದ್ರಿಸಿದ್ರೆ ಅವ ಸುಮ್ಮನೆ ಕುಂದಿರ್ತಾನೆ.
ಆಪಲ್ ಬೇಕಾ ಹರ್ಷು? ಬೇಕಾ? ತಗೋ.
ಹಾಂ, ಕೆಳಗಿಟ್ಕೊ, ಕೆಳಗಿಟ್ಕೊಂಡು ಒಂದೊಂದು ತಿನ್ನ. ಕೆಳಗಿಡಿ. ಹಾಂ, ಒಂದ ತಗೋ. ಹಾಂ, ಒಂದ ತಗೊಂಡೆ ಇಟೀಟ ಕಟ್ಕೊಂಡು ತಿನ್ನ. ಅದನ್ನಲ್ಲೇ ಇಡು, ಬಟ್ಟಿಲಾಗ ಅಲ್ಲೇ ಇಡು. ಹ್ಞೂ, ಹ್ಯಾಪಿ. ಅರ್ಶುಗ ಆ್ಯಪಲ್ ಕೊಟ್ಟು ಕುಂದ್ರಿಸಿದೆ. ಅವನಿಗೆ ಏನಾರ ತಿನ್ನಾಕ ಹಾಕಿಕೊಟ್ಟು ಕುಂದ್ರಿಸಿದ್ರೆ ಅವ ಸುಮ್ಮನೆ ಕುಂದಿರ್ತಾನೆ, ಒಟ್ಟ ಕಾಡಂಗಿಲ್ಲ. ಆ್ಯಪಲ್ ಕೊಟ್ಟು ಒಂದು ಕಡೆ ಕುಂದ್ರಿಸಿ ತಿನ್ನಾಕ ಕೊಟ್ಟೇನಿ. ಈಗ ನಾನು ಬೆಂಡೆಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತೀನಿ. ಎಲ್ಲನೂ ಒಂದೇ ಸೈಜಿಗೆ ಕಟ್ ಮಾಡ್ಕೊತೀನಿ. ನಾನು ನಿನ್ನೆನ ತೊಳೆದು ಇಟ್ಕೊಂಡಿದ್ದೆ, ಅವನ್ನ ಕಾಟನ್ ಅರ್ಬಿಲೆ ಎಲ್ಲ ಒರೆಸಿ ತೊಳೆದು ಇಟ್ಕೊಂಡಿದ್ದೆ. ಈಗ ಬೆಂಡೆಕಾಯಿಗೆ ಮತ್ತು ಅವಲಕ್ಕಿಗೆ ಏನೇನು ಬೇಕಲ್ಲ ಎಲ್ಲನೂ ಕಟ್ ಮಾಡಿ ಇಟ್ಕೋತೀನಿ. ಉಳ್ಳಾಗಡ್ಡಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊತೀನಿ. ಕಟ್ ಮಾಡಿ ಇಟ್ಕೊಂಡ್ರೆ ಒಗ್ಗರಣೆ ಹಾಕೋಕೆ ಭಾಳ ಈಸಿ ಅನ್ನಿಸ್ತೈತಿ. ಆ್ಯಪಲ್ ತಿಂದು ಬಂದು ನನಗೆ ಭಾಳ ಕಾಡಾಕತ್ತಿದ್ದ ಸಮರ್ಷ. ಮತ್ತು ಅವ್ರ ಪಪ್ಪನ ಕೈಲಿ ಕೊಟ್ಟು ಬಂದು ನಾನು ಅಡುಗೆನ ಸ್ಟಾರ್ಟ್ ಮಾಡಿಕೊಂಡೆ. ಮೆಣಸಿನ್ಕಾಯಿನ ಒಂದೇ ತೊಗೊಂಡೀನಿ ನಾನು, ಜಾಸ್ತಿ ಖಾರ ಅದಾವ ಅಂಥೇಳಿ. ಒಂದು ಟೊಮ್ಯಾಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ. ಸ್ವಲ್ಪ ಕೊತ್ತಂಬರಿ. ನಮ್ಮ ಮನ್ಯಾಗ ಫ್ರಿಜ್ ಇಲ್ಲ, ಅದಕ್ಕೆ ನಾನು ಈ ಥರ ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಇಟ್ಕೋತೀನಿ. ಇಟ್ಕೊಂಡ್ರೆ ಒಂದು 3 ದಿವಸ ಕೊತ್ತಂಬರಿ ಚಲೋನೇ ಇರ್ತೈತಿ. ಕರಿಬೇವಂತೂ ಒಂದು 8-10 ದಿವ್ಸವೂ ಬರ್ತೈತಿ, ಡಬ್ಬಿ ಒಳಗೆ ಹಾಕಿ ಇಟ್ಕೊಂಡಿರ್ತೀನಿ. ಈಗ ಕೊತ್ತಂಬರಿನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತೀನಿ. ಎಲ್ಲ ತರಕಾರಿನೂ ನಾನು ಹೊರಗನ ಇಟ್ಕೋತೀನಿ. ಎಲ್ಲ ಚಲೋನೇ ಇರ್ತೈತಿ. ಲಘುನ ಕೆಡುವನ್ನ ಲಘುನ ಪಲ್ಯ ಮಾಡಿ ಮುಗಿಸ್ಬಿಡ್ತೀನಿ. ಈಗ ಫಸ್ಟ್ ನಾನು ಬೆಂಡೆಕಾಯಿನ ಹುರ್ಕೋತೀನಿ. ಬೆಂಡೆಕಾಯಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಬೆಂಡೆಕಾಯಿ ಫುಲ್ ಫ್ರೈ ಆಗಬೇಕು, ಅಲ್ಲಿ ತನಕ ನಾವು ಹುರ್ಕೋಬೇಕು. ನಾನು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಹಾಕ್ಕೊಂಡು ಚಲೋ ಹುರ್ಕೋತೀನಿ ಇವನ್ನ. ಈಗ ಟೈಮಿಂಗ್ 10 ಗಂಟೆ ಏನೋ ಆಗಿತ್ತು. ಇವತ್ತು ನಾಷ್ಟಾನೂ ಲೇಟ್ ಆತು ನಮ್ಮದು. ಫಸ್ಟ್ ನಾನು ಪಲ್ಯ ಮತ್ತು ಸಾರು ಮಾಡಿ ಇಟ್ಕೊಂಡೆ, ಆಮೇಲೆ ಅವಲಕ್ಕಿನ ಮಾಡಿದ್ದೆ. ಮತ್ತು ಅವಲಕ್ಕಿ ತಿಂದ ಆಮೇಲೆ ನಂಗೆ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಂಗಿಲ್ಲ, ಅದಕ್ಕೆ ಫಸ್ಟ್ ಅಡುಗೆನ ಮಾಡಿ ಆಮೇಲೆ ನಾಷ್ಟಾನ ಮಾಡ್ತೀನಿ. ಈಗ ಬೆಂಡೆಕಾಯಿನ ಎಲ್ಲ ಹುರ್ಕೊಂಡೆ. ಹುರ್ಕೊಂಡು 1-2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಮತ್ತು ಸಾಸ್ವಿನ ಹಾಕ್ಕೊಂಡೀನಿ.
ಇವೆಲ್ಲ ಚಟ್ಪಟ್ ಅಂದಮೇಲೆ ಇದಕ್ಕೆ ಉಳ್ಳಾಗಡ್ಡಿ ಮತ್ತು ಕರಿಬೇವನ್ನ ಹಾಕೋತೀನಿ. ಎಷ್ಟು ಸಣ್ಣ ಆಕೈತಲ್ಲ ಅಷ್ಟು ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕೋಬೇಕು ಉಳ್ಳಾಗಡ್ಡಿನ. ಸ್ವಲ್ಪ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ಟೊಮೆಟೊ ಹಾಕೋತೀನಿ. ಟೊಮೆಟೊ ಜಾಸ್ತಿ ಏನು ಸಾಫ್ಟ್ ಆಗೋದು ಬೇಡ, ಸ್ವಲ್ಪ ಸಾಫ್ಟ್ ಆಗೋ ಮಟ್ಟ ಹುರ್ಕೊಂಡು ಆಮೇಲೆ ಇದಕ್ಕೆ ಹುರಿದಿಟ್ಕೊಂಡಿದ್ದ ಬೆಂಡೆಕಾಯಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಚಿಟಿಕೆಯಷ್ಟು ಅರಿಶಿನ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನಿಷ್ಟ ಹಾಕಿದ್ರೂ ಇದು ಭಾಳ ಮಸ್ತ್ ಆಕೈತಿ ಬೆಂಡೆಕಾಯಿ ಪಲ್ಯ. ಚಪಾತಿ ಜೊತೆ ಅಂತೂ ಭಾಳ ಮಸ್ತ್ ಅನ್ನಿಸ್ತೈತಿ, ರೊಟ್ಟಿಗೂ ಚಲೋ ಅನ್ನಿಸ್ತೈತಿ, ಬಟ್ ಚಪಾತಿಗೆ ಭಾಳ ಚಲೋ ಅನ್ನಿಸ್ತೈತಿ. ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕಬಾರ್ದು ಇದಕ್ಕೆ. ನಾನು ಸ್ವಲ್ಪ ನೀರು ಹಾಕ್ಕೊಂಡು 1 ನಿಮಿಷ ಅಷ್ಟು ಬೇಯಿಸ್ಕೊಂಡ್ರೆ ಈ ಪಲ್ಯ ರೆಡಿ ಆಕೈತಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದ್ಸಲ ಈ ಥರ ಮಿಕ್ಸ್ ಮಾಡಿದ್ರೆ ಮುಗೀತು, ಬೆಂಡೆಕಾಯಿ ಪಲ್ಯ ರೆಡಿ ಆಯ್ತು. ನೆಕ್ಸ್ಟ್ ನಾನಿಲ್ಲಿ ಸಾರು ಮಾಡ್ಕೊಳತ್ತೀನಿ. ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಸಾಸ್ವೆ, ಜೀರಿಗೆ ಮತ್ತು ಜಜ್ಜಿಟ್ಕೊಂಡಿದ್ದು ಬೆಳ್ಳುಳ್ಳಿನ ಹಾಕ್ಕೊಂಡೀನಿ. ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡೀನಿ. ಇದೆಲ್ಲ ಹುರ್ಕೊಂಡು ಆಮೇಲೆ ಇದಕ್ಕೆ ಬೇಯಿಸಿಟ್ಕೊಂಡಿದ್ದು ಬ್ಯಾಳಿ, ಟೊಮೆಟೊ ಎಲ್ಲ ಬೇಯಿಸಿಟ್ಕೊಂಡಿತ್ತಲ್ಲ ಅದನ್ನು ಹಾಕ್ಕೊಂಡು ನೀರನ್ನು ನೋಡ್ಕೊಂಡು ಹಾಕ್ಕೋಬೇಕು. ಇದಕ್ಕೆ 1.5 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಚಿಟಿಕೆಯಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಇಷ್ಟ ಹಾಕೀನಿ. ಭಾಳ ಮಸ್ತ್ ಆಕೈತಿ ಇದು ಸಾರು. ಸಿಂಪಲ್ಲಾಗಿ ಮಾಡ್ಕೋಬೋದು ಒಂದು 5 ನಿಮಿಷದಾಗ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ಮುಗೀತು, ಬ್ಯಾಳಿ ಸಾರನ್ನು ರೆಡಿ ಆಯ್ತು. ಈಗ ಅವಲಕ್ಕಿಗೆ ಒಗ್ಗರಣೆ ಹಾಕಾಕ್ತೀನಿ. ಒಂದು 2-3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸ್ವೆ ಹಾಕಿ, ಸಾಸ್ವೆ ಚಟ್ಪಟ್ ಅಂದಮೇಲೆ ಇದಕ್ಕೆ ಕಟ್ ಮಾಡಿಟ್ಕೊಂಡಿದ್ದು ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ, ಕರಿಬೇವನ್ನ ಹಾಕೋತೀನಿ. ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಹೊತ್ತು ಎಣ್ಣೆ ಫ್ರೈ ಮಾಡ್ಕೋಬೇಕು, ಜಾಸ್ತಿ ಏನು ಮಾಡ್ಕೋಬಾರ್ದು. ಇದಕ್ಕೆ ಚಿಟಿಕೆಯಷ್ಟು ಅರಿಶಿನ ಹಾಕೋಬೇಕು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಉಪ್ಪು ಎಷ್ಟು ಹಾಕ್ತೇವಲ್ಲ ಅದ್ರ 2ರಷ್ಟು ಸಕ್ಕರೆ ಹಾಕ್ಕೊಂಡ್ರೆ ಇದು ಭಾಳ ಮಸ್ತ್ ಆಕೈತೆ ಅವಲಕ್ಕಿ. ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೆ ನಾನು, ಶೇಂಗಾ ಎಲ್ಲ ಖಾಲಿಯಾಗಿತ್ತು, ಅದಕ್ಕೆ ಹಾಕ್ಕೊಂಡಿಲ್ಲ. ಸ್ವಲ್ಪ ನೀರು ಹಾಕಿ ಇದನ್ನು 1 ನಿಮಿಷ ಬೇಯಿಸ್ಕೋಬೇಕು. ಆಮ್ಯಾಗೆ ನಾನು ಅವಲಕ್ಕಿನ ಮುಂಚೆನೇ ತೊಳೆದಿಟ್ಕೊಂಡಿದ್ದೆ, ಉದುರುದ್ರಾಗೆ ಆಕೈತೆ ಅಂಥೇಳಿ ತೊಳೆದಿಟ್ಕೊಂಡಿದ್ದ ಅವಲಕ್ಕಿನ ಹಾಕ್ಕೊಂಡು ಎಲ್ಲ ಕಡೆ ಇದು ಹುಳಿ ಹೊಂದ್ಕೋಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡೀನಿ. ಸಿಂಪಲ್ಲಾಗಿ ಅವಲಕ್ಕಿನೂ ರೆಡಿ ಆಯ್ತು. ಇವತ್ತಿನ ನಾಷ್ಟ ಅವಲಕ್ಕಿ ಅಷ್ಟೆ.
ಸಮರ್ಷ್ನು ಅವಲಕ್ಕಿ ಭಾಳ ಇಷ್ಟಪಟ್ಟು ತಿಂತಾನೆ. ಅವಂಗ ಅವಲಕ್ಕಿ ಉಪ್ಪಿಟ್ಟು ಭಾಳ ಸೇರ್ತೈತಿ. ನಾಷ್ಟ ಎಲ್ಲ ಮಾಡಿ ಸಮರ್ಷಿಗೆ ನೀರು ಕಾಸಿದ್ದೆ. ಅವಂಗ ಜಳಕ ಮಾಡಿಸಿ ರೆಡಿ ಮಾಡಿದ್ದೆ. ಮತ್ತು ಅವಂಗ ಪುಟಾಣಿ ಕೊಟ್ಟು ಕುಂದ್ರಿಸಿದ್ದೆ ತಿನ್ನಾಕ. ಅವ ಕೆಳಗೆ ಹಾಕ್ಕೊಂಡು ತಿನ್ನಾತಿದ್ದ ಅವನ್ನೆಲ್ಲ. ಅವಂಗೆ ತಿನ್ನಾಕ ಕೊಟ್ಟು ಕುಂದ್ರಿಸಿ ನಾನು ರೊಟ್ಟಿಗೆ ರೆಡಿ ಮಾಡ್ಕೊಳಕತ್ತಿದ್ದೆ. ನಾನು 2.5 ವರ್ಷ ಆತು ಅನ್ನಿಸ್ತೈತಿ ರೊಟ್ಟಿ ಮಾಡಿ. ಭಾಳ ದಿವಸ ಆತು ರೊಟ್ಟಿ ಮಾಡಿ. ಹೆಂಗೆ ಬರ್ತಾವೋ ಏನೋ ಅಂದ್ಕೊಂಡಿದ್ದೆ, ಭಾಳ ಮಸ್ತ್ ಬಂದಿದ್ದು ರೊಟ್ಟಿ. ಸ್ವಲ್ಪ ನೀರು ಕುದಿಯಾಕೆ ಇಟ್ಕೊಂಡಿದ್ದೆ. ಇವು ನೀರು ಸ್ವಲ್ಪ ಕತ ಕತ ಕುದಿಬೇಕು. ಆಮೇಲೆ ಇವನ್ನ ನೀರು ತಗೊಂಡು ಇದಕ್ಕೆ ಒಣ ಹಿಟ್ಟು ಹಾಕ್ಕೊಂಡು ಈ ಜಿಗಟನ್ನ ರೆಡಿ ಮಾಡ್ಕೋಬೇಕು. ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ಜಿಗಟು ಹಾಕ್ಕೊಂಡ್ರೆ ರೊಟ್ಟಿ ಭಾಳ ಮಸ್ತ್ ಬರ್ತಾವೆ. ಮುಂಚೆ ನಾ ಮಾಡ್ತಿದ್ದೆ, ಸಮರ್ಷ್ ಹುಟ್ಟಿದ ಮೇಲೆ ನಾನು ಮಾಡೋದು ಕಡಿಮೆ ಮಾಡಿದ್ದೆ. ಮಾಡೋದು ಕಡಿಮೆ ಮಾಡಿರಲಿಲ್ಲ, ಮಾಡಿದ್ದೇ ಇಲ್ಲ 2-2.5 ವರ್ಷ. ಈಗ ಹೊರಗೆ ರೊಟ್ಟಿ ಎಲ್ಲ 7 ರೂಪಾಯಿಗೆ ಒಂದು ಆಗೈತಿ. ಸೊ ಅದಕ್ಕೆ ನಾನು ಮನ್ಯಾಗ ಮಾಡಿದ್ರಾತಂಥೇಳಿ ಮನ್ಯಾಗ ಮಾಡ್ತೀನಿ ಇನ್ಮೇಲೆ. ಆ ಜಿಗಟು ಹಾಕ್ಕೊಂಡಿದ್ದೆ ಅಲ್ಲ, ಅದು ಬಟ್ಟಲಾಗ ಸ್ವಲ್ಪ ನೀರನ್ನು ತೊಗೊಂಡೀನಿ, ತಣ್ಣೀರು. ಈಗ ಈ ಹಿಟ್ಟು ಸ್ವಲ್ಪ ಬೆಚ್ಚಗೆ ಇದ್ದಾಗ ನಾವು ಒಣ ಹಿಟ್ಟು ಹಾಕ್ಕೊಂತ ಹಾಕ್ಕೊಂತ ನಾದ್ಕೋಬೇಕು. ಜಾಸ್ತಿ ಏನು ಒಣ ಹಿಟ್ಟು ಹಾಕ್ಕೋಬಾರ್ದು. ಸ್ವಲ್ಪ 2 ಹಿಡಿ 3 ಹಿಡಿಯಷ್ಟು ಒಣ ಹಿಟ್ಟು ಹಾಕ್ಕೊಂಡು ಈ ಥರ ಸ್ವಲ್ಪ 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 ನೀರು ಚಿಮುಕ್ ಹೊಡ್ಕೊಂಡು ಈ ಹಿಟ್ಟನ್ನು ನಾದ್ಕೋಬೇಕು. ಎಷ್ಟು ಈ ಥರ ನಾದ್ಕೊತೀವಿ ನಾವು ಅಷ್ಟು ಚಲೋ ರೊಟ್ಟಿ ಬರ್ತಾವಂತ ನಮ್ಮವ್ವ ನನಗೆ ಹೇಳಿದ್ಲು. ಆಕಿಂದ ನೋಡಿ ನಾನು ಮತ್ತು ಫೋನ್ ಹಚ್ಚಿ ಕೇಳಿ ಮಾಡಾಕತ್ತಿದ್ದೆ ರೊಟ್ಟಿ. ಚರ ಚರ ನಾದು ಬಾಳೋತನ ಅಂದ್ರೆ ರೊಟ್ಟಿ ಮಸ್ತ್ ಬರ್ತಾವಂತ ಹೇಳಿದ್ಲು ನಮ್ಮವ್ವ. ಅದಕ್ಕೆ ಈ ಥರ ನಾದ್ಕೊಳಕತ್ತೀನಿ. ಫುಲ್ ಹೆದರಿದ್ದೆ ನಾನು, ರೊಟ್ಟಿ ಎಲ್ಲಿ ಕೆಟ್ಟು ಬಿಡ್ತೈತೇನೋ ಅಂತಂದು. ಬಟ್ ಚಲೋನ ಬಂದವು. ಒಂದೊಂದು ರೊಟ್ಟಿ ಆಗುವಷ್ಟು ಹಿಟ್ಟನ್ನು ತೊಗೊಂಡು ಅದನ್ನು ಇನ್ನೊಂದ್ಸಲ ಈ ಥರ ನಾದ್ಕೋತೀನಿ. ನಾದ್ಕೊಂಡು ಉಂಡೆ ಮಾಡಿ ಇದಕ್ಕೆ ಕೆಳಗೆ ಮೇಲೆ ಹಿಟ್ಟು ಹಚ್ತೀನಿ. ರೌಂಡ್ ಶೇಪ್ ಬರಬೇಕಲ್ಲ, ಅದಕ್ಕೆ ಆ ಥರ ರೌಂಡಾಗೆ ಮಾಡಿಕೊಂಡು ಕೆಳಗೆ ಹಿಟ್ಟು ಹಾಕಿ ಮೇಲೇನೂ ಸ್ವಲ್ಪ ಹಿಟ್ಟು ಹಚ್ಕೊಂಡು ಈ ಥರ ಕೈಲೇನ ಬಡ್ಕೊತೀನಿ ಸ್ವಲ್ಪ ಹೊತ್ತು. ಸ್ವಲ್ಪ ಅಂದರೆ ದೊಡ್ಡದಾದಮೇಲೆ ಸ್ವಲ್ಪ ದಪ್ಪ ಅನ್ಸಕತ್ತಿತ್ತು ನಂಗೆ. ಅದಕ್ಕೆ ನಾನು ಚಪಾತಿ ಲಟ್ಸೋದಿರ್ತೈತಲ್ಲ, ಅದರಲ್ಲೇ ಸ್ವಲ್ಪ ದಂಡಿನ ಲಟ್ಟಿಸ್ಕೊಂಡೆ.
ಮುಂಚೆ ನಾನು ಕೈಲೇ ಬಡ್ದ ಮಾಡ್ತಿದ್ದೆ, ಈಗೂ ಬಡಿದ್ರಾಕಿತ್ತು. ಸ್ವಲ್ಪ ದಂಡಿ ಹಾಕೋ ದಪ್ಪ ಅನ್ನಿಸ್ತು, ಅದಕ್ಕೆ ನಾನು ಚಪಾತಿ ಲಟ್ಟಿಸಿದ್ರಲ್ಲೇ ಲಟ್ಟಿಸ್ಕೊಂಡೆ. ಈಗ ತೆಮಿಗೆ ಹಾಕ್ಕೊಂಡು ಮೇಲೆ ಈ ಥರ ಕಾಟನ್ ಅರ್ಬಿಲಿ ನೀರು ಹಚ್ಕೋಬೇಕು. ಎಲ್ಲ ಕಡೆ ನೀರು ಹಚ್ಕೊಂಡು ಸ್ವಲ್ಪ ಗುಳ್ಳಿ ಬರೋಕೆ ಸ್ಟಾರ್ಟ್ ಆದಮೇಲೆ ಇದನ್ನು ತಿರುವಿ ಹಾಕ್ಕೋಬೇಕು. ಒಂದನೇ ರೊಟ್ಟಿನ ಎಷ್ಟು ಮಸ್ತ್ ಬಂದೈತಂತ ಫುಲ್ ಖುಷಿ ಆಗಿಬಿಟ್ಟಿತ್ತು ನಂಗೆ. ಎರಡೂ ಕಡೆ ಚಲೋ ಬೇಯಿಸ್ಕೋಬೇಕು ರೊಟ್ಟಿನ. ಒಂದನೇ ರೊಟ್ಟಿನೂ ಉಬ್ಬಿ ಬಂದಿತ್ತು. ಎಲ್ಲ ರೊಟ್ಟಿನೂ ಭಾಳ ಮಸ್ತ್ ಬಂದವು. ನೋಡ್ಬೋದಿಲ್ಲಿ ರೊಟ್ಟಿ ರೆಡಿ ಆಯಿತು. ಈಗ ಎಲ್ಲ ರೊಟ್ಟಿನೂ ನಾನು ಮಾಡ್ಕೋತೀನಿ. ಅರ್ಶುಗೆ ಅಂಥೇಳಿ ಲಾಸ್ಟಿಗೆ ನಾನು ಸ್ವಲ್ಪ ದಪ್ಪಗೆ ಮಾಡಿಕೊಂಡು ರೊಟ್ಟಿನ ಮಾಡ್ಕೊಂಡೀನಿ ಮೆತ್ತಗೆ. ಅವನು ರೊಟ್ಟಿಗೆ ಇಷ್ಟಪಡ್ತಾನೆ, ತಿಂತಾನೆ. ಜಾಸ್ತಿ ಏನೂ ಮಾಡಿರಲಿಲ್ಲ ರೊಟ್ಟಿ, ಒಂದು 6ಏನೋ 7 ಅಷ್ಟೇ ಮಾಡಿದ್ದೆ. ಮಧ್ಯಾಹ್ನಕ್ಕೆ ಖಾಲಿ ಆದವು ಎಲ್ಲ ರೊಟ್ಟಿ. ನೋಡ್ಬೋದಿಲ್ಲ ಎಲ್ಲ ರೊಟ್ಟಿನೂ ಎಷ್ಟು ಚಂದ ಬಂದಾವ ಅಂಥೇಳಿ. ಇವತ್ತಿನ ಮಧ್ಯಾಹ್ನದ ಊಟ ಅಂತೂ ಭರ್ಜರಿಯಾಗಿತ್ತು. ನಂಗಂತೂ ಭಾಳ ಇಷ್ಟ ಆಯ್ತು ನಾನು ರೊಟ್ಟಿ ಮಾಡ್ಕೊಂಡು ತಿಂದಿದ್ದು. ಇವತ್ತಿನ ಮಧ್ಯಾಹ್ನ ಊಟ ನಮ್ಮದು ಹಿಂಗಿತ್ತು. ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸಮರ್ಷಂತರೂ 3 ಗಂಟೆಗೆ ಮಲ್ಕೊಂಡು ಆಮೇಲೆ 6:30ಗೇನೋ ಎದ್ದ. ಸಂಜೆಗೆ ಜಿಟಿ ಜಿಟಿ ಮಳೆ ಬರಾಕತ್ತಿತ್ತು. ಈ ಮಳೆ ಒಳಗೆ ಚಹಾ ಜೊತೆ ಏನಾದರೂ ಸ್ನ್ಯಾಕ್ಸ್ ಮಾಡ್ಬೇಕಂತ ಹೇಳಿ ನಾನು ಬ್ರೆಡ್ ಪಿಜ್ಜಾ ಸ್ಯಾಂಡ್ವಿಚನ್ನು ಮಾಡಿದ್ದೆ. ಇದನ್ನು ಮಾಡೋಕೆ ಉಳ್ಳಾಗಡ್ಡಿ, ಟೊಮೆಟೊ, ಕ್ಯಾಪ್ಸಿಕಮ್ಮು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. 4 ಬ್ರೆಡ್ ತೊಗೊಂಡೀನಿ. ಅದಕ್ಕೆ ಮೇಲೆ ಪಿಜ್ಜಾ ಸಾಸನ್ನು ಹಚ್ಕೋತೀನಿ. ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಇದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು ಉಳ್ಳಾಗಡ್ಡಿ ಮತ್ತು ಕ್ಯಾಪ್ಸಿಕಮ್ಮು, ಟೊಮ್ಯಾಟೊನ ಈ ಥರ ಹೊಂದಿಸ್ಕೊತೀನಿ. ಇದಕ್ಕೆ ಬೇಕಂದ್ರೆ ನೀವು ಮೆಣಸಿನ್ಕಾಯಿನೂ ಹಾಕೋಬೋದು, ಹಾಕಲಿಲ್ಲ ಅಂದರೂ ಇದು ಭಾಳ ಮಸ್ತ್ ಅನ್ನಿಸ್ತೈತಿ. ನಾನು ಒಂದೆರಡು ಬ್ರೆಡ್ಡಿಗೆ ಹಾಕಿದ್ದೆ ನನ್ನ ಹಸ್ಬೆಂಡ್ಗೆ ಅಂಥೇಳಿ, ಇನ್ನೆರಡು ಬ್ರೆಡ್ಡಿಗೆ ಹಾಕಿರಲಿಲ್ಲ. ಇದಕ್ಕೆ ಸ್ವಲ್ಪ ಚೀಸ್ ಜಾಸ್ತಿನ ಹಚ್ಕೋಬೇಕು. ಜಾಸ್ತಿ ಹಾಕಿದರೆ ಇದು ಭಾಳ ಟೇಸ್ಟ್ ಅಂತೂ ಮಸ್ತ್ ಅನ್ನಿಸ್ತೈತಿ.
ಈ ಥರ ಚೀಸನ್ನು ಹಾಕ್ಕೊಂಡು ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಳಕತ್ತೀನಿ ಮತ್ತು ಆರಗನು ಹಾಕೋತೀನಿ. ಇದಕ್ಕೆ ಬೇಕಂದ್ರೆ ಪೆಪ್ಪರ್ ಪೌಡರ್ ಅಂದ್ರೆ ಕಾಳು ಮೆಣಸಿನ ಪುಡಿನೂ ಹಾಕ್ಕೋಬೋದು, ಅದು ಟೇಸ್ಟ್ ಭಾರಿ ಮಸ್ತ್ ಅನ್ನಿಸ್ತೈತಿ. ಇದೆಲ್ಲನೂ ಹಾಕಿ ಮೇಲೆ ಇನ್ನೊಂದು ಬ್ರೆಡ್ಡನ್ನು ಇಟ್ಕೋತೀನಿ. ಸ್ವಲ್ಪ ಪ್ರೆಸ್ ಮಾಡ್ತೀನಿ ಅಂದ್ರೆ ಅಂಟ್ಕೊತೈತೆ ಅಂಥೇಳಿ. ತೆವಿಗೆ ತುಪ್ಪನ ಇಲ್ಲ ಬೆಣ್ಣೆ ಎಣ್ಣೆ ಏನಾದರೂ ಹಚ್ಕೊರಿ. ತುಪ್ಪ ಹಚ್ಚಿದ್ದೆ ನಾನು. ತೆವಿ ಮೇಲೆ ತುಪ್ಪ ಎಲ್ಲ ಸ್ಪ್ರೆಡ್ ಮಾಡಿಕೊಂಡು ಈ ಬ್ರೆಡ್ಡನ್ನು ಇಟ್ಕೋತೀನಿ. ಇದನ್ನು ಸ್ವಲ್ಪ ಗ್ಯಾಸ್ ಸಣ್ಣಗೆ ಇಟ್ಕೊಂಡು ಬೇಯಿಸ್ಕೋಬೇಕು, ಅಂದ್ರೆ ಚೀಸದು ಎಲ್ಲ ಒಳಗೆ ಚಲೋ ಹೊಂದ್ಕೊತೈತಿ. ಈ ಥರ ಚಮಚಲೇನು ಒಂದ್ಸಲ ಒತ್ಕೋತೀನಿ, ಅಂದ್ರೆ ಬ್ರೆಡ್ ಓಪನ್ ಆಗಂಗಿಲ್ಲ ಮ್ಯಾಲಿಂದ. ಮೇಲೆ ಇನ್ನೊಂದ್ಸಲ ಎಲ್ಲ ಕಡೆ ತುಪ್ಪನ ಹಚ್ಕೊಂಡು ಇದನ್ನು ಗ್ಯಾಸ್ ಸಣ್ಣಗೆ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಭಾಳ ಕ್ರಿಸ್ಪಿಯಾಗಿಯೂ ಬರ್ತಾವೆ ಇವು. ಮತ್ತು ವಾಪಸ್ಸು ಹೊಳಿಸಿ ಹಾಕೋತೀನಿ. ನೋಡ್ಬೋದಿಲ್ಲಿ ಕೆಳಗೆ ಎಷ್ಟು ಚಂದ ಬೆಂದೈತೆ ಅಂಥೇಳಿ. ಎರಡು ಕಡೆ ಈ ಥರ ಕಲರ್ ಬರೋ ಮಟ್ಟ ಬೇಯಿಸ್ಕೊಂಡ್ರೆ ಈ ಬ್ರೆಡ್ ಪಿಜ್ಜಾ ಸ್ಯಾಂಡ್ವಿಚ್ ರೆಡಿ ಆಕೈತಿ. ಚಹಾ ಜೊತೆ ಅಂತೂ ಭಾಳ ಮಸ್ತ್ ಅನ್ನಿಸ್ತೈತಿ. ಮಳೆ ಬರೋ ಟೈಮ್ದಾಗ ಚಹಾ ಮತ್ತು ಇದು ಬ್ರೆಡ್ ಪಿಜ್ಜಾ ಸ್ಯಾಂಡ್ವಿಚ್ ಇದ್ರೆ ಆಹಾ ಸ್ವರ್ಗ, ಭಾಳ ಮಸ್ತ್ ಅನ್ನಿಸ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಹೆಂಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನಂಗೆ. ದಿನಾ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಪೂರ್ತಿಯಾಗಿ ನೋಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.